ದೇವಸ್ಥಾನದ ಬಳಿ ಮನೆಯನ್ನು ಯಾಕೆ ಕಟ್ಟಬಾರ್ದು? ದೇವಸ್ಥಾನ, ಚರ್ಚ್, ಮಸೀದಿಗಳ ನೆರಳು ಮನೆ ಮೇಲೆ ಬಿದ್ದರೆ ಏನಾಗ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಕೆಲವೊಮ್ಮೆ ಮನೆ ಕಟ್ಟುವಾಗ ಕೆಲವೊಂದು ಪ್ರಮುಖ ಸಂಗತಿಗಳನ್ನು ಮರಿತೇವೆ. ಮನೆಯನ್ನು ವಾಸ್ತು ಪ್ರಕಾರ ಕಟ್ಟಿದರೂ ಸಹ ಕೆಲವೊಮ್ಮೆ ಮನೆ ಕಟ್ಟುವ ವಿಚಾರದಲ್ಲಿ ಕೆಲವೊಂದು ತಪ್ಪುಗಳು ನಡೆದು ಬಿಡ್ತದೆ. ಇದರಿಂದ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಸಾಮಾನ್ಯವಾಗಿ ದೇವಸ್ಥಾನ, ಮಸೀದಿ, ಚರ್ಚ್ ಪವಿತ್ರ ಸ್ಥಳವಾದರೂ ಕೂಡ ಅವುಗಳ ನೆರಳು ಮನೆಯ ಮೇಲೆ ಬೀಳಬಾರದು ಎಂದು ಹೇಳ್ತಾರೆ. ಈ ರೀತಿ ದೇವಸ್ಥಾನದ ಅಕ್ಕಪಕ್ಕ ಮನೆ ಇದ್ದರೆ ತೊಂದರೆ ಪಡಬೇಕಾಗ್ತದೆ ಎಂಬುದಾಗಿ ಪ್ರತೀತಿ ಇದೆ. ಇಂತಹ ಸಂದರ್ಭದಲ್ಲಿ ಕೆಲವು ಪರಿಹಾರ ಕ್ರಮಗಳನ್ನು ಅನುಸರಿಸಬೇಕು ಎಂಬುದಾಗಿ ವಾಸ್ತುಶಾಸ್ತ್ರ ತಿಳಿಸ್ತದೆ. ದೇವಸ್ಥಾನದ ಬಳಿ ಮನೆ ನಿರ್ಮಾಣ ಮಾಡುವುದು ಶುಭವಲ್ಲ ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ದೇವಸ್ಥಾನದ ನೆರಳು ಮನೆಯ ಮೇಲೆ ಬಿದ್ದರೆ ಅದು ಶ್ರೇಯಸ್ಸಲ್ಲ, ಇದರಿಂದ ಕಷ್ಟ ಎದುರಾಗ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲೂ ಎಂದಿಗೂ ದುರ್ಗಾ ಅಥವಾ ಚಂಡೀದೇವಿ ದೇವಸ್ಥಾನದ ಬಳಿ ಮನೆಯನ್ನು ತೆಗೆದುಕೊಳ್ಳಕ್ಕೆ ಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮುಖ್ಯವಾಗಿ ಮನೆಯ ಮುಖ್ಯ ಬಾಗಿಲು ತೆರೆಯುವ ದಿಕ್ಕಿನ ಕಡೆ ಗಮನವಹಿಸಬೇಕು. ಮನೆಯ ಮುಖ್ಯದ್ವಾರದ ಮುಂದೆ ಎಂದಿಗೂ ಸೂರ್ಯ, ಬ್ರಹ್ಮ, ವಿಷ್ಣು ಅಥವಾ ಶಿವನ ದೇವಾಲಯ ಇರಬಾರ್ದು. ಇದಲ್ಲದೆ ಅಂತಹ ಯಾವುದೇ ದೇವಾಲಯವು ಹತ್ತಿರದಲ್ಲಿದ್ದರೆ ದೇವಾಲಯದ ನೆರಳು ಮನೆಯ ಮೇಲೆ ಬೀಳದಂತೆ ವ್ಯವಸ್ಥೆ ಮಾಡಬೇಕು. ಇನ್ನು ಮನೆ ದೇವಸ್ಥಾನದ ಅಕ್ಕಪಕ್ಕದಲ್ಲಿದ್ದರೆ ಆ ಮನೆ ದೇವಸ್ಥಾನದ ಗೋಪುರಕ್ಕಿಂತ ಎತ್ತರ ಇರದಂತೆ ನೋಡಿಕೊಳ್ಬೇಕು. ಮನೆಯ ಬಾಗಿಲು ಕೂಡ ದೇಗುಲದ ಬಾಗಿಲಿಗಿಂತ ಎತ್ತರದಲ್ಲಿರಬಾರ್ದು. ಮನೆಯ ಪಿಲ್ಲರ್ಗಳು ಪೂರ್ವ, ಉತ್ತರ ಮತ್ತು ಈಶಾನ್ಯ ದಿಕ್ಕಿನಲ್ಲಿರಬಾರ್ದು. ಇನ್ನು ಸೌಮ್ಯ ಸ್ವರೂಪದ ದೇವರುಗಳಾದ ವಿಷ್ಣು, ಲಕ್ಷ್ಮಿ, ಸರಸ್ವತಿ, ಗಣಪತಿ ಮೊದಲಾದ ದೇವಾಲಯಗಳ ಹಿಂಬದಿಯಲ್ಲಿ ಅಥವಾ ಎಡಭಾಗಕ್ಕೆ ಮುನ್ನೂರು ಅಡಿ ವ್ಯಾಪ್ತಿಯೊಳಗೆ ಮನೆ ಇರುವುದು ಪ್ರಶಸ್ತವಲ್ಲ. ಉಗ್ರ ಸ್ವರೂಪದ ಶಿವ, ಭದ್ರಕಾಳಿ, ಮಹಿಷಮರ್ದಿನಿ, ದುರ್ಗೆ ಇತ್ಯಾದಿ ದೇವರ ದೇವಾಲಯಗಳ ಬಲಭಾಗಕ್ಕೆ ಅಥವಾ ಮುಂಭಾಗಕ್ಕೆ ಮುನ್ನೂರು ಅಡಿ ವ್ಯಾಪ್ತಿಯಲ್ಲಿ ಮನೆ ಇರುವುದು ಒಳ್ಳೆಯದಲ್ಲ. ಇನ್ನು ಕೆಲವರಿಗೆ ಕುಲದೈವದ ಸ್ಥಾನಗಳು ಮನೆಯೊಳಗೆ ಇರ್ತವೆ. ಮನೆಗೆ ದಕ್ಷಿಣ ಅಥವಾ ನೈಋತ್ಯದಲ್ಲಿ ಕುಲದೈವದ ದೇವಸ್ಥಾನಗಳು ಇರಬಾರ್ದು. ಅದೇ ರೀತಿ ಮನೆಗೆ ಪಶ್ಚಿಮ, ನೈಋತ್ಯ, ದಕ್ಷಿಣ ಅಥವಾ ಆಗ್ನೇಯದಲ್ಲಿ ನಾಗನ ವಾಸಸ್ಥಾನ, ನಾಗನ ಕಲ್ಲು ಇರುವುದು ಒಳ್ಳೆಯದಲ್ಲ. ಅಂದರೆ ಮನೆಯ ಸುತ್ತಳತೆಯ ಮುನ್ನೂರು ಅಡಿಯವರೆಗೆ ಇದು ಅನ್ವಯಿಸ್ತದೆ. ದೇವಸ್ಥಾನದ ಬಳಿ ಮನೆ ಇರಬಾರ್ದು ಎಂಬುದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಹೇಳುವುದಾದರೆ, ಸಾಮಾನ್ಯವಾಗಿ ದೇವಾಲಯಗಳನ್ನು ನಿರ್ಮಿಸುವಾಗ ಸೂರ್ಯನ ಶಕ್ತಿಯನ್ನು ಸಂಪೂರ್ಣವಾಗಿ ಸ್ವೀಕರಿಸುವ ರೀತಿಯಲ್ಲಿ ಕಟ್ಟಿರ್ತಾರೆ ಮತ್ತು ನಂತರ ಆ ಶಕ್ತಿಯು ಸುತ್ತಮುತ್ತಲಿನ ಸಮುದಾಯದ ಕಲ್ಯಾಣಕ್ಕಾಗಿ ಹರಡ್ತವೆ. ಧ್ವಜಸ್ತಂಭ, ಗುಮ್ಮಟ ಮುಂತಾದವು ದೇವಾಲಯದ ಭಾಗವಾಗಿದ್ದು ಇದು ಪರಿಪೂರ್ಣತೆಯ ರೂಪವಾಗಿರ್ತದೆ. ಆದರೆ ದೇವಾಲಯಕ್ಕಿಂತ ಎತ್ತರದ ಭೂಪ್ರದೇಶದಲ್ಲಿ ಮನೆಯನ್ನು ನಿರ್ಮಿಸಿದರೆ ಅದು ಸಂಪೂರ್ಣವಾಗಿ ದೇವಾಲಯಕ್ಕೆ ಅಡ್ಡವಾಗುವುದರಿಂದ ಸೂರ್ಯನ ಶಕ್ತಿಗೆ ಅಡಚಣೆಯನ್ನು ಉಂಟು ಮಾಡಬಹುದು. ದೇವಸ್ಥಾನದಿಂದ ಹೊರಹೊಮ್ಮುವ ಗಂಟೆನಾದ, ಆರತಿ, ಧೂಪ, ದೀಪಗಳು ಋಣಾತ್ಮಕ ಶಕ್ತಿಯನ್ನು ಗುಡಿಯಿಂದ ಹೊರದೂಡುತ್ತದೆ. ಈ ವೇಳೆ ಈ ಋಣಾತ್ಮಕ ಶಕ್ತಿ ದೇಗುಲದ ಪಕ್ಕದ ಮನೆಗೆ ನುಗ್ತವೆ. ಇದರಿಂದ ಮನೆಯಲ್ಲಿ ಅಶಾಂತಿ ನಿರ್ಮಾಣವಾಗ್ತದೆ ಎಂಬುದು ವೈಜ್ಞಾನಿಕ ಕಾರಣ. ಹಾಗಾಗಿ ಮನೆಯನ್ನು ಖರೀದಿಸುವಾಗ ಮನೆಯ ಅಕ್ಕಪಕ್ಕ ದೇವಸ್ಥಾನವಿದೆಯೇ, ಮಸೀದಿ, ಚರ್ಚ್ಗಳು ಇವೆಯೇ ಎಂಬುದನ್ನು ಸರಿಯಾಗಿ ಪರಿಶೀಲಿಸಿದ ನಂತರವೇ ಮನೆ ಖರೀದಿ ಮಾಡುವುದು ಒಳ್ಳೆಯದು.